ನಮಸ್ಕಾರ ವೀಕ್ಷಕರೇ, ನಿಮ್ಮ ಜೀವನದಲ್ಲೂ ಆರ್ಥಿಕ ಸಮಸ್ಯೆಗಳಿದೆಯಾ? ನಮ್ಮ mindset ನಮ್ಮ ಪ್ರಾಬ್ಲಮ್ಸ್ಗೆ ಕಾರಣನ? ಕಳೆದುಕೊಂಡಿರುವ ಹಣವನ್ನ ಸ್ವಲ್ಪ ಮಟ್ಟಿಗಾದರೂ ವಾಪಸ್ ಗಳಿಸೋದು ಹೇಗೆ? ಇವೆಲ್ಲವನ್ನ ತಿಳಿದುಕೊಳ್ಳೋಣ ಇಂದಿನ ಮನೋಸಿಂಚನ ಕಾರ್ಯಕ್ರಮದಲ್ಲಿ. ನಾನು ಸೌಮ್ಯ ಭರದ್ವಾಜ್. ನಿಮ್ಮ ಎಲ್ಲ ಆರ್ಥಿಕ ಸಮಸ್ಯೆಗಳಿಗೂ ಪರಿಹಾರ ಸೂಚಿಸೋದಕ್ಕೆ ನಮ್ಮೊಟ್ಟಿಗಿದ್ದಾರೆ ಸವಿಕಲ್ಪ ಹಾಲಿಸ್ಟಿಕ್ ಸೆಂಟರ್ನ ಫೌಂಡರ್ ಹಾಗೂ Energy ಥೆರಪಿಸ್ಟ್ ಶ್ರೀಮತಿ RAMYA Suresh ಶೈವ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, ಶುಭೋದಯ.
ನೀವೇನಾದರೂ ಶ್ರೀಮತಿ RAMYA Suresh ಶೈವಾರನ್ನ ನೇರವಾಗಿ ಭೇಟಿ ಮಾಡಬೇಕಾದಲ್ಲಿ ಟಿವಿ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರುವ ನಂಬರ್ಗೆ ಕರೆ ಮಾಡಿ ಮಾತನಾಡಬಹುದು. ಹಾಗೆ ನಮ್ಮ ಕಾರ್ಯಕ್ರಮಕ್ಕೂ ಕರೆ ಮಾಡಿ ಅವರೊಟ್ಟಿಗೆ ಮಾತನಾಡಬಹುದು. ಮೊದಲಿಗೆ ದುಡ್ಡು ಅಂದ್ರೆ Energy ಅಂತ ಯಾಕೆ ಹೇಳ್ತೀರಾ?
ಈ ಬ್ರಹ್ಮಾಂಡ ಆಗಿರೋದೇ ಒಂದು ಎನರ್ಜಿಯಿಂದ.
ಹ್ಮ್
ಪ್ರತಿ ಒಂದಕ್ಕೂ ಅದರದೇ ಆದಂತಹ ಒಂದು Energy ಇದೆ. ಅದೇ ರೀತಿ ದುಡ್ಡಿಗೂ ಸಹ ಅದರದೇ ಆದಂತಹ Energy ಇದೆ, ವೈಬ್ರೇಷನ್ ಇದೆ ಹಾಗೂ frequency ಇದೆ.
ಹ್ಮ್
ಹಿಂದಿನ ಕಾಲದಲ್ಲೆಲ್ಲ ಏನಾದರೂ ಬೈ ಮಾಡಬೇಕು, ಏನಾದರೂ ಪರ್ಚೇಸ್ ಮಾಡಬೇಕು ಅಂದರೆ ಅವ್ರ ಹತ್ರ ಇರುವಂತಹ ವಸ್ತುಗಳನ್ನು ಕೊಟ್ಟು ಬೇರೆಯವ್ರ ಹತ್ರ ಇರುವಂತಹ ವಸ್ತುಗಳನ್ನು ತಗೋತಾ ಇದ್ರು.
ಹ್ಮ್
ಆದರೆ ಈಗಿನ ಸಿಚುವೇಷನಲ್ಲಿ, ಈಗಿನ ಕಾಲದಲ್ಲಿ ಎಲ್ಲದಕ್ಕೂ ಓನ್ಲಿ ಒನ್ ಮೆಥಡ್ ಮಾತ್ರ ಎಕ್ಸ್ಚೇಂಜ್, ಅದೇ ದುಡ್ಡು.
ಹ್ಮ್
ಆದ್ದರಿಂದ ಅದು ಬಹಳಷ್ಟು ಎನರ್ಜಿನ ಕ್ಯಾರಿ ಮಾಡುತ್ತೆ. ಆ ಒಂದು Energy ಜೊತೆ ನಾವು ಯಾವಾಗ ಕನೆಕ್ಟ್ ಆಗ್ತೀವೋ ಆಗ ಮಾತ್ರನೇ ಅದು ನಮ್ಮ ಲೈಫಲ್ಲಿ ಸರಾಗವಾಗಿ ನಡ್ಕೊಬರುತ್ತೆ.
ಓಕೆ
ನಾವು ಯಾವ ರೀತಿ ಅದ್ರ ಜೊತೆ ಮಾತಾಡ್ತೀವಿ, ಯಾವ ರೀತಿ ಅದ್ರ ಜೊತೆ ರಿಲೇಷನ್ಶಿಪ್ ಇಟ್ಕೊಂಡಿರ್ತೀವಿ, ನಮ್ಮ ಎನರ್ಜಿಗೂ ಅದರ ಎನರ್ಜಿಗೂ ಮ್ಯಾಚ್ ಆದರೆ ಮಾತ್ರ ಆ ಒಂದು Money Energy ಅನ್ನೋದು ನಮ್ಮ ಲೈಫಲ್ಲಿರುತ್ತೆ.
ಓಕೆ.
ಆದ್ದರಿಂದ Money Energy ಅಂತ ಕರೆಯೋದ್ರಿಂದ ಅದಕ್ಕೆ ಬಹಳಷ್ಟು ನಾವು ಅಟ್ಯಾಚ್ ಆಗ್ತೀವಿ ಹಾಗೂ ನಮ್ಮ frequency ಗೆ ಮ್ಯಾಚ್ ಆಗುತ್ತೆ.
ಹ್ಮ್ ಹ್ಮ್
ಆದ್ದರಿಂದ ಇದನ್ನು ಒಂದು Energy ಅಂತ ಕರಿತೀವಿ. ಅಂದರೆ Energy ಎಕ್ಸ್ಚೇಂಜ್ ಅಂತ ಹೇಳ್ತೀವಿ. ನಮ್ಮ ಸ್ಪಿರಿಚುವಲ್ ಲ್ಯಾಂಗ್ವೇಜಲ್ಲಿ ಏನೇ ಒಂದು ವಿದ್ಯೆನ ಹೇಳ್ಕೊಡೋದಿರ್ಬೋದು, ಏನೇ ಒಂದು ಟ್ರೀಟ್ಮೆಂಟ್ ಥೆರಪೀಸ್ ಮಾಡೋದಿರ್ಬೋದು, ಆಗ ಒಂದು Energy ಎಕ್ಸ್ಚೇಂಜ್ ಆಗಲೇಬೇಕು.
ಹ್ಮ್
ಅದನ್ನು ವಿತೌಟ್ ಪೇ ನಾವು ಕೊಡೋದಿಲ್ಲ.
ಹ್ಮ್
ಆದ್ದರಿಂದ ಈ ಒಂದು Energy ಕೊಡ್ತಾ ಇರೋದ್ರಿಂದ Energy ಎಕ್ಸ್ಚೇಂಜ್ ಅಂತಲೇ ಹೇಳ್ತೀವಿ. ಆ ಮನಿಗೆ Energy ಅಂದರೆ ಅದು ವಾಸ್ಟಾಗಿದೆ.
ಓಕೆ.
ಮತ್ತು ಜನಗಳಲ್ಲಿ ಅದ್ರ ಬಗ್ಗೆ ಬಹಳಷ್ಟು ಅಪನಂಬಿಕೆ, ಭಯ, ಅಂಜಿಕೆ ಇದೆಲ್ಲ ಇರೋದ್ರಿಂದ ಅವರ Energy ಇವರ Energy ಅಂದರೆ money energy people energy match ಆಗದೆ ಇರೋ ಕಾರಣ ಲೈಫಲ್ಲಿ ಸಫರ್ ಮಾಡ್ತಿರ್ತಾರೆ.
ಓಕೆ. ಸೊ ಈ Money Energy ಮತ್ತು ಪೀಪಲ್ Energy ಹೆಂಗೆ ಇಂಟರ್ ರಿಲೇಟೆಡ್ ಅಥವಾ ಹೆಂಗೆ ಕನೆಕ್ಟ್ ಮಾಡ್ಕೊಳ್ಳೋದು ಅದನ್ನು?
ಫಾರ್ ಎಕ್ಸಾಂಪಲ್ ಅಂತ ಹೇಳಬೇಕಾದ್ರೆ, ನೀವು ಒಬ್ಬರು ಟೀಚರ್ ಜೊತೆ ಮಾತಾಡಬೇಕಾದ್ರೆ ಅವರ ಲ್ಯಾಂಗ್ವೇಜ್ ಏನಿರುತ್ತೆ, ಮಕ್ಕಳ ಲ್ಯಾಂಗ್ವೇಜು, ಸಬ್ಜೆಕ್ಟ್ ಲ್ಯಾಂಗ್ವೇಜು.
ಓಕೆ. ಹ್ಮ್
ಒಬ್ಬ ಲಾಯರ್ ಜೊತೆ ಮಾತಾಡಬೇಕಾದ್ರೆ ಅವರ ಲ್ಯಾಂಗ್ವೇಜ್ ಏನಿರುತ್ತೆ, ಅವ್ರದ್ದೇ ಒಂದು ಸಪ್ರೇಟ್ ಲ್ಯಾಂಗ್ವೇಜ್.
ಹ್ಮ್
ಈಗ ನಿಮ್ಮ TV ಮೀಡಿಯಾದಲ್ಲೂ ಅದೇ ಲ್ಯಾಂಗ್ವೇಜ್ ಇರುತ್ತೆ. ನಮ್ಮ ಥೆರಪೀಸ್, ನಮ್ಮ ಡ್ರಗ್ಲೆಸ್ ಇನ್ಸ್ಟಿಟ್ಯೂಟ್, ನಾವು ಅಷ್ಟೇ ಬೇರೆ ಬೇರೆಯವ್ರ ಜೊತೆ ಮೀಟ್ ಮಾಡಿದಾಗಲೂ ನಮ್ಮ ಲ್ಯಾಂಗ್ವೇಜೇ ಬೇರೆ ಇರುತ್ತೆ. ಹಾಗೆಯೇ ಮನಿಗೂ ಅದರದ್ದೇ ಆದಂತಹ ಲ್ಯಾಂಗ್ವೇಜ್ ಇದೆ.
ಓಕೆ.
ನಮ್ಮ ಲ್ಯಾಂಗ್ವೇಜನ್ನು ಯಾವಾಗ ಅದ್ರ ಜೊತೆ ಮಿಕ್ಸ್ ಮಾಡ್ತೀವೋ, ಅಂದರೆ ಮ್ಯಾಚ್ ಮಾಡ್ತೀವೋ, ನಮ್ಮ frequency ನ ಯಾವಾಗ Money Energy ಜೊತೆ ಮ್ಯಾಚ್ ಮಾಡ್ತೀವೋ ಆಗ ಮಾತ್ರನೇ ಅದಕ್ಕೆ ನಮ್ಮ ಒಂದು Energy ಸಿಗೋದು.
ಹ್ಮ್
ನಮ್ಮ vibrations ಇಂದ ಅದನ್ನು ಅಟ್ರ್ಯಾಕ್ಟ್ ಮಾಡ್ಬೋದು.
ಹ್ಮ್ ಓಕೆ.
ಯಾಕಂದರೆ ಅದರದ್ದು ವೈಬ್ರೇಷನ್ ಯೂನಿವರ್ಸ್ಗಾಗಲಿ ಬ್ರಹ್ಮಾಂಡಕ್ಕಾಗಲಿ ದುಡ್ಡು ಅಂದರೆ 1 ರೂಪಾಯಿ 100 ರೂಪಾಯಿ ಅಂತ ಗೊತ್ತಿಲ್ಲ.
ಹ್ಮ್ ಹ್ಮ್
it's only ದುಡ್ಡು. ನೀವು 1 ರೂಪಾಯಿ ಅಂದರೂ ದುಡ್ಡೇ, ಕೋಟಿ ರೂಪಾಯಿ ಅಂದರೂ ದುಡ್ಡೇ. ಬಟ್ ನಮ್ಮ ಜನಗಳಿಗೆ ಮಾತ್ರ 1 ರೂಪಾಯಿ ಅಂದರೆ ಕಡಿಮೆ, 100 ರೂಪಾಯಿ ಅಂದರೆ ಜಾಸ್ತಿ, ಕೋಟಿ ರೂಪಾಯಿ ಅಂದರೆ ಜಾಸ್ತಿ ಅಂತ ಮಾತ್ರ ಗೊತ್ತು.
ಹ್ಮ್ ಹ್ಮ್ ಹ್ಮ್
ಸೊ ನಾವು ಯಾವಾಗಲೇ ದುಡ್ಡಿನ ಬಗ್ಗೆ ಮಾತಾಡಬೇಕಾದ್ರೆ ಬಹಳಷ್ಟು ಗಮನ ಇಟ್ಟು ಮಾತಾಡಬೇಕಾಗತ್ತೆ.
ಹ್ಮ್
ಯಾಕಂದರೆ ನಾವು ಅದಕ್ಕೆ ಏನು ಇನ್ಪುಟ್ಸ್ ಕೊಡ್ತಾ ಇದ್ದೀವಿ. ಬಹಳಷ್ಟು ಜನ ದುಡ್ಡಂದರೆ ಅಪನಂಬಿಕೆ ಅಂತ ಹೇಳದ್ನಲ್ಲ, ದುಡ್ಡಿದ್ರೆ ಜೀವನ ಕಷ್ಟ, ದುಡ್ಡಿದ್ರೆ ಜನ ನಮ್ಮನ್ನು ಅಸೂಯೆ ಪಡ್ತಾರೆ, ದುಡ್ಡಿದ್ರೆ ನಮ್ಮನ್ನು ಜನ ಬೇರೆ ಥರನೇ ನೋಡ್ತಾರೆ.
ಹ್ಮ್
ಅದು ಎರಡು ಥರನೂ ಬರುತ್ತೆ. ದುಡ್ಡಿದ್ರೆ ಜನ ಮರ್ಯಾದೆ ಕೊಡ್ತಾರೆ, ದುಡ್ಡಿದ್ರೆ ಲೈಫಲ್ಲಿ ಪ್ರಾಬ್ಲಮ್ಸ್ ಬರುತ್ತೆ, ದುಡ್ಡಿಲ್ಲ ಅಂದರೂ ಲೈಫಲ್ಲಿ ಪ್ರಾಬ್ಲಮ್ಸ್ ಬರುತ್ತೆ.
ಹ್ಮ್
ಈ ರೀತಿಯಾದಂತಹ ಮಾತುಗಳನ್ನ ಮಾತಾಡಬೇಕಾದ್ರೆ ನೀವು ಅದ್ರ ಜೊತೆ ಏನು ಕಮ್ಯುನಿಕೇಟ್ ಮಾಡ್ತಿದ್ದೀರಾ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ದುಡ್ಡಿಲ್ಲ ಅಂದರೆ ನಮ್ಮ ಲೈಫೇ ಕಷ್ಟ ಅಂತ ಬಂದಾಗ, ನಾನಿಲ್ಲ ಅಂದರೆ ನಿನಗೆ ಕಷ್ಟ ಆದರೆ ಸೊ ನಾನು ಬಂದು ಏನು ಮಾಡಬೇಕಾಗತ್ತೆ ಅನ್ನೋ ಒಂದು Energy ನ ಅದಕ್ಕೆ ಪಾಸ್ ಮಾಡ್ತೀವಿ.
ಹ್ಮ್ ಓಹೋ.
ಅಂದರೆ ನಮ್ಮ ಹತ್ರ ಇರೋದ್ರಲ್ಲಿ ನಾವು ಯಾವಾಗ ಖುಷಿಯಾಗಿರ್ತೀವಿ, it may be 1 rupee 10 rupee, ಆ 1 ರುಪಿ 10 ರುಪಿಯಿಂದ ನಿಮ್ಮ ಬೇರೆಯವ್ರಿಗೆ ಸಹಾಯ ಮಾಡ್ತಿದ್ದೀರಾ ಅಂದರೆ ಡೆಫಿನೆಟ್ಲಿ ಅದು good energy.
hmm Hmm hmm
First so selfish ಅನ್ನೋದಕ್ಕಿಂತ, ಅಂದರೆ ನಮ್ಮ ಅವಶ್ಯಕತೆ ಅನ್ನೋದಕ್ಕಿಂತ, ಈ ಒಂದು 10 ರೂಪಾಯಿ ಇದ್ದರೆ ಇದರಿಂದ ಒಬ್ರಿಗೆ ಏನಾದರೂ ಸಹಾಯ ಆಗ್ಬೋದು ಅಂದರೆ, 10 ರೂಪಾಯಿ ಇಟ್ಕೊಂಡು ನಾನೇನು ಮಾಡೋಕ್ಕಾಗತ್ತೆ?
ಹ್ಮ್
ಅದೇ ಒಬ್ರಿಗೆ 10 ರೂಪಾಯಿ ಕೊಟ್ಟರೆ ಅವ್ರಿಗೆ ಮೇ ಬಿ ಒಂದು ಅರ್ಧ ಊಟ ಆದರೂ ಸಿಗುತ್ತೆ. ನನ್ನ ಹತ್ರ ದುಡ್ಡೇ ಇಲ್ಲ, ನನ್ನ ಹತ್ರ ದುಡ್ಡೇ ಇಲ್ಲ, ಇಲ್ಲ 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 ಅಂತ ಇದ್ದರೆ ಬರೋದಿಲ್ಲ. ಯಾವಾಗ ಇರೋದನ್ನು ನೀವು ಗ್ರ್ಯಾಟಿಟ್ಯೂಡ್ ತೋರಿಸ್ತೀರೋ, ಅಂದರೆ ಇರೋದಕ್ಕೆ ನೀವು ಕೃತಜ್ಞತರಾಗಿರ್ತೀರೋ, ಆವಾಗ ಆ Energy ಇನ್ನೂ ಇನ್ಕಮ್ ಜಾಸ್ತಿ ಆಗುತ್ತೆ.
ಓಕೆ, ಒಬ್ರು ಕಾಲರ್ ಇದ್ದಾರೆ, ಮಾತಾಡೋಣ.
ಖಂಡಿತ.
ಹಲೋ,
ಹಲೋ
ತಮ್ಮ ಹೆಸರು?
ಮೇಡಮ್, ನಾಗರಾಜ್ ಅಂತ, ನಾವು ತ್ಯಾಮೂಳಿಂದ ಮಾತಾಡ್ತಿದ್ದೀವಿ, ಬೆಂಗಳೂರು ರೂರಲ್.
ಓಕೆ, ಮೇಡಮ್ ಇದ್ದಾರೆ, ಮಾತಾಡಿ.
ಹಾಂ, ಮಾಡಿ ಮೇಡಮ್, ಮಾತಾಡಿ.
ನಮಸ್ಕಾರ ನಾಗರಾಜ್ ಅವರೇ, ಹೇಳಿ.
ಮೇಡಮ್, ನಮಗೆ ಈ ದುಡ್ಡಿಂದೇ ಸಮಸ್ಯೆ ಆಗ್ಬಿಟ್ಟಿದೆ. ಏನು ಮಾಡಿದ್ರು ದುಡ್ಡು ಹೋಗ್ತಲ್ಲ, ಇಲ್ಲ ಹೋಗ್ತಾ ಇಲ್ಲ, ಬರ್ತಾ ಇಲ್ಲ.
ಹಾಂ,
ಏನು ಮಾಡೋದು ಮೇಡಮ್?
ಓಕೆ.
ನಮ್ಮ ಇದೇ ಹಿಂಗೆ ಹೇಗೆ
ನೀವು ಏನು ಕೆಲಸ ಮಾಡ್ತಾ ಇರೋದು ನಾಗರಾಜ್ ಅವರೇ?
ಮೇಡಮ್? ನಾವು ಬಟ್ಟೆ ವ್ಯಾಪಾರ ಮಾಡ್ತೀವಿ, ಬೀದಿ ಬದಿ ವ್ಯಾಪಾರ ಮೇಡಮ್.
ಬಟ್ಟೆ ವ್ಯಾಪಾರ ಮಾಡ್ತೀರಾ?
ಹ್ಞೂ, ಹೌದು ಮೇಡಮ್.
ಓಕೆ. ಅಂದರೆ ಗಾಡಿಗಳೆಲ್ಲ ಅಥವಾ ಒಂದು ಅಂಗಡಿ ಇದೆಯಾ, ಯಾವ ಥರ?
ಇಲ್ಲ, ಟೂ ವೀಲರ್ ಮೇಡಮ್.
ಟೂ ವೀಲರಲ್ಲ?
ಹೌದು.
ಓಕೆ. ಅಂದರೆ ಈಗ ನಿಮ್ಮದೇನು ವ್ಯಾಪಾರ ಚೆನ್ನಾಗಿ ಆಗ್ತಾ ಇಲ್ಲ ಅಂತ ಹೇಳಿ ಹೇಳ್ತೀರಾ?
ಹಾಂ, ಚೆನ್ನಾಗಿ ಆಗ್ತಾಯಿಲ್ಲ, ಕೈ ಕೊಡಲ್ಲ ಮೇಡಮ್.
ಹ್ಞೂ, ಓಕೆ. ನೀವು ಬೆಳಗ್ಗೆ ಹೊರಡುವಾಗ, ಮನೆಯಿಂದ ಕೆಲಸಕ್ಕೆ ಹೊರಡುವಾಗ ನಿಮ್ಮ mindset ಹೇಗಿರುತ್ತೆ?
ಹ್ಞೂ ಹ್ಞೂ mindset ಅದೇ ಥರ, ಈ ವ್ಯಾಪಾರ ಆಗುತ್ತಾ ಇಲ್ವಾ ಅನ್ನೋದು.
ಅಲ್ಲೇ ನೋಡಿ, ಅಲ್ಲಿ ಬ್ಲಾಕೇಜ್ ಕ್ರಿಯೇಟ್ ಆಗುತ್ತೆ.
ಹಾಂ
ಅಂದರೆ ನೀವು ನಿಮ್ಮ ಕೆಲಸನ ಪರಿಪೂರ್ಣವಾಗಿ ನಂಬಿ ಅದಕ್ಕೆ ಒಂದು ಎನರ್ಜಿನ, ಒಂದು ಪಾಸಿಟಿವ್ ಎನರ್ಜಿನ ಸಾಥ್ ಕೊಡ್ತಾ ಇಲ್ಲ ಅಂತ.
ಹಾಂ ಹಾಂ ಹ್ಞೂ
ನೀವು ಯಾವಾಗ ಬೆಳಗ್ಗೆ ಎದ್ದು ಇವತ್ತಿನ ದಿನ ಬಹಳಷ್ಟು ಚೆನ್ನಾಗಾಗಿದೆ, ನನ್ನ ಹತ್ರ ಇರುವಂತಹ ಎಲ್ಲ ಬಟ್ಟೆಗಳು ವ್ಯಾಪಾರ ಆಗಿ ನನಗೆ ಒಳ್ಳೆ ದುಡ್ಡು ಸಂಪಾದನೆ ಆಗಿದೆ ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿ ಹೊರಟಾಗ ನಿಮಗೆ ಆ Energy ಸೆಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಒಂದು ನೈಟಲ್ಲಿ ಅಥವಾ ಒಂದು ವಾರ, ಒಂದು 2-3 ದಿನದಲ್ಲಿ ಆಗೋಗಲ್ಲ. ಕಂಟಿನ್ಯೂಸ್ ಆಗಿ ಡೈಲಿ ಅದೇ ಥರ ನೀವು ನಿಮ್ಮ ಮೈಂಡ್ಸೆಟ್ಟನ್ನು ಪ್ರಿಪೇರ್ ಮಾಡಿಕೊಂಡು ಹೋಗಬೇಕಾಗತ್ತೆ.
ಹೌದು
ಹಾಗೂ
ಮೇಡಮ್, ಹೆಚ್ಚು ಕಡಿಮೆ ನಾವು 40 ವರ್ಷಗಳಿಂದ ನಾವು ಮಾಡ್ತಾಯಿದ್ದೀವಿ ಮೇಡಮ್, 35-40 ವರ್ಷದಿಂದ.
ಓಕೆ
ಇದೇ ಸಮ, ಏನಾದರೂ ನಮಗೆ ಇಂಪ್ರೂವ್ಮೆಂಟೇ ಕಾಣ್ತಾ ಇಲ್ಲ.
ಓಕೆ, ನಾನು ಕೆಲವೊಂದು ಉಪ್ಪಿನ ಟೆಕ್ನಿಕ್ಕನ್ನು ಹೇಳ್ಕೊಡ್ತೀನಿ, ಅದನ್ನು ಮನೆಯಲ್ಲಿ ಮಾಡಿ.
ಹೇಳಿ ಮೇಡಮ್.
ನಿಮ್ಮ ಬಟ್ಟೆಗಳಿಗೆ ನೀವು ಹೊರಗಡೆ ಹೋಗೋಕ್ಕೂ ಮುಂಚೆ ಕಂಟಿನ್ಯೂಸ್ 3 ದಿನ ಮಾಮೂಲಿ ಇಳಿ ತೆಗಿತೀವಲ್ಲ ಉಪ್ಪಿಂದ, ಆ ರೀತಿ ಇಳಿನ ತೆಗೀರಿ.
ಹೇಳಿ. ಹ್ಞೂ ಹಾಂ ಹಾಂ
ಯಾಕಂದರೆ ನೀವು ಓಡಾಡಬೇಕಾದ್ರೆ ತುಂಬ ಜನ ಅದನ್ನು ನೋಡಿ ದೃಷ್ಟಿನೂ ಆಗಿರುತ್ತೆ. ಮೇ ಬಿ ನೀವು ಈ ಥರ ತುಂಬ ವರ್ಷಗಳಿಂದ ಮಾಡ್ತಾ ಇರೋದ್ರಿಂದ ನಿಮ್ಮ ಇನ್ಕಮ್ಮು ಬೇರೆಯವ್ರಿಗೆ ಗೊತ್ತಿಲ್ಲದೆ ಇರ್ಬೋದು.
ಹಾಂ ಹ್ಞೂ
ಆದ್ದರಿಂದ ನೋಡಪ್ಪ ಇವ್ರು ಎಷ್ಟು ದುಡ್ಡು ಸಂಪಾದನೆ ಮಾಡ್ತಾರೆ ಅನ್ನೋ ದೃಷ್ಟಿನೂ ಆಗಿರುತ್ತೆ.
ಹ್ಞೂ
ಈ ರೀತಿ ನಿಮ್ಮ ಬಟ್ಟೆಗಳಿಗೆ, ನಿಮ್ಮ ವೆಹಿಕಲ್ಗೆ ಯಾವಾಗ ದೃಷ್ಟಿನ ತೆಗಿತೀರೋ ಆ ಬ್ಲಾಕೇಜಸ್ ಕ್ಲಿಯರ್ ಆಗುತ್ತೆ, ದುಡ್ಡು ಹರಿದು ಬರೋಕ್ಕೆ ನಿಮಗೆ ಹೆಲ್ಪ್ ಆಗುತ್ತೆ.
ಹ್ಞೂ ಎಷ್ಟು ದಿನ ತೆಗಿಬೇಕು ಮೇಡಮ್?
ಇದನ್ನು ಸದ್ಯಕ್ಕೆ 3 ದಿನ ತೆಗೀರಿ ನಿಮ್ಮ ವೆಹಿಕಲ್ಸ್ಗೆ, ನಿಮ್ಮ ಬಟ್ಟೆಗೆ.
ಹ್ಞೂ
ಮಂತ್ಲಿ ಈ ಅಮಾವಾಸ್ಯೆ ಮತ್ತು ಹುಣ್ಣಿಮೆಗಳಲ್ಲಿ ಪರ್ಟಿಕ್ಯುಲರ್ ಆಗಿ 3-3 ದಿನ ಮಾಡಿ.
ಹ್ಞೂ ಹ್ಞೂ
ಯಾಕಂದರೆ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಹಿಂದಿನ ಹಾಗೂ ಮುಂದಿನ ದಿನಗಳಲ್ಲಿ ಅಷ್ಟೇ Energy ಇರುತ್ತೆ. ಅಂದರೆ ಇವತ್ತು ಅಮಾವಾಸ್ಯೆ ಇದ್ದರೆ ನಿನ್ನೆ, ಇವತ್ತು, ನಾಳೆ 3 ದಿನ.
ಹ್ಞೂ ಹ್ಞೂ
ಈ ಥರ ತಿಂಗಳಲ್ಲಿ 6 ದಿನ ತೆಗೀರಿ.
ಹ್ಞೂ ಹ್ಞೂ
ಈ ಥರ ಮಾಡಿ. ಹಾಗೂ ನೀವು ದುಡ್ಡಿನ ಬಗ್ಗೆ ದುಡ್ಡು ಬರಲ್ಲ ಬರಲ್ಲ ಅನ್ನೋದ್ರ ಬದಲು ನನಗಿವತ್ತು ಇಷ್ಟು ಸಂಪಾದನೆ ಆಗಿದೆ ಅಂತ ಫಿಕ್ಸ್ ಮಾಡ್ಕೊಂಡು ಹೊರಡಿ.
ಹ್ಞೂ
ಈ ರೀತಿ ಮೈಂಡ್ಸೆಟ್ಟನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ.
ಸೊ ನಿಮ್ಮ ಕ್ವಶನ್ಗೆ ಆನ್ಸರ್ ಸಿಕ್ಕಿದೆ ಅನ್ಕೋತೀನಿ. Thank you so much for calling.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಈಗ ಕಾಲರ್ ಹೇಳಿದ್ರು ಮೇಡಮ್, ಅವ್ರ ಬಿಸ್ನೆಸ್ಸಲ್ಲಿ ಲಾಸ್ ಆಗುತ್ತೆ ಅಂತ. ಇದೇ ರೀತಿ ಬಿಸ್ನೆಸ್ಸಲ್ಲಿ ಸಾಕಷ್ಟು ಜನಕ್ಕೆ ಲಾಸ್ ಆಗ್ತಾ ಇರುತ್ತೆ, ಏನೇ ಮಾಡಿದ್ರು ಕೈ ಹತ್ತುತ್ತಾ ಇರಲ್ಲ. ಯಾಕೆ ಈ ರೀತಿ ಬಿಸ್ನೆಸ್ಸಲ್ಲಿ ಲಾಸ್ ಆಗುತ್ತೆ?
ಒಂದು ಸಣ್ಣ ಇನ್ಸಿಡೆಂಟ್ ಹೇಳ್ತೀನಿ.
ಹ್ಮ್.
ಇಬ್ಬರು ಫ್ರೆಂಡ್ಸ್ ಇರ್ತಾರೆ ಒಂದು ಊರಲ್ಲಿ, Same education, same business, ಒಂದೇ ಥರ ಬಿಸ್ನೆಸ್ಗೆ ಇನ್ವೆಸ್ಟ್ ಮಾಡಿರ್ತಾರೆ.
okay. ಹ್ಮ್. ಹ್ಮ್.
ಅಂದರೆ ಒಂದೇ ಊರಲ್ಲಿ ಅನ್ನೋದಕ್ಕಿಂತ ಸಪ್ರೇಟ್ ಸಪ್ರೇಟ್ ಬೇರೆ ಕಡೆ ಇನ್ವೆಸ್ಟ್ ಮಾಡಿರ್ತಾರೆ. ಒಬ್ಬರ ಬಿಸ್ನೆಸ್ಸು ತುಂಬ ಚೆನ್ನಾಗಿ ನಡೀತಾ ಇರುತ್ತೆ, ಒಬ್ಬನ ಬಿಸ್ನೆಸ್ಸು ಅಲ್ಲೇ ಸ್ಟ್ಯಾಗ್ನೆಂಟ್ ಆಗೋಗಿರುತ್ತೆ.
ಹ್ಮ್. ಹ್ಮ್.
ಅಂದರೆ ಏನೇ ಮಾಡಿದ್ರು ಕೈ ಹತ್ತಲ್ಲ, ಜನ ಬರಲ್ಲ, ಪ್ರಾಫಿಟ್ ಇಲ್ಲ, ಪ್ರಾಫಿಟ್ ಅನ್ನೋದಕ್ಕಿಂತ ವ್ಯಾಪಾರನೇ ಆಗ್ತಾ ಇರಲ್ಲ ಆ ಥರ. ಇನ್ನೊಬ್ಬರ ಬಿಸ್ನೆಸ್ಸು ಸಾಕಷ್ಟು 1.5-2 ವರ್ಷಗಳಲ್ಲೇ ಸಾಕಷ್ಟು ಬ್ರ್ಯಾಂಚ್ಗಳನ್ನು ಸಹ ಓಪನ್ ಮಾಡಿಬಿಡ್ತಾರೆ. ಇಲ್ಲಿ ಏನು ಪ್ರಾಬ್ಲಮ್ ಆಯಿತು ಅಂದರೆ, ಯಾರ ಬಿಸ್ನೆಸ್ಸು ತುಂಬ ಹೈ ಲೆವೆಲಲ್ಲಿ ಚೆನ್ನಾಗಿ ನಡೀತಾ ಇದೆಯೋ ಅವರ ಮೈಂಡ್ಸೆಟ್ಟು ಮನಿ ಬಗ್ಗೆ ಪಾಸಿಟಿವ್ ಆಗಿದೆ.
ಹ್ಮ್. ಹ್ಮ್.
ಯಾವುದೇ ಒಂದಕ್ಕೂ ಇನ್ವೆಸ್ಟ್ ಮಾಡಬೇಕಾದ್ರೂ ಇದರಿಂದ ನನಗೆ ಒಳ್ಳೆಯದೇ ಆಗುತ್ತೆ ಅನ್ನೋ ಮನೋಭಾವನೆಯಿಂದ ಇನ್ವೆಸ್ಟ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ಈಗ ಒಂದು ಬಿಸ್ನೆಸ್ ಮಾಡಬೇಕು ಅಂದರೆ ಅವರು ಅಡ್ವರ್ಟೈಸ್ಮೆಂಟ್ಸ್ ಕೊಡಬೇಕು, ಪ್ರಚಾರ ಮಾಡಬೇಕು, ಸ್ವಲ್ಪ ಕನ್ಸೆಷನ್ ಇರ್ಬೋದು, ಡಿಸ್ಕೌಂಟ್ಸ್ ಇರ್ಬೋದು, ಈ ರೀತಿ ಎಲ್ಲ ಕೊಟ್ಟು ಜನಗಳನ್ನ ಅಟ್ರ್ಯಾಕ್ಟ್ ಮಾಡ್ತಾರೆ.
ಹ್ಮ್. ಹ್ಮ್. ಹ್ಮ್.
ಇದು ಈ ರೀತಿ ಅವ್ರು ಯಾವಾಗ ಮನಿಗೆ ಅವರ ಒಂದು Energy, ಅವರ ಒಂದು frequency ಜೊತೆ ಮ್ಯಾಚ್ ಮಾಡಿಕೊಂಡು ಇನ್ವೆಸ್ಟ್ ಮಾಡುವಾಗ ಯಾವುದೇ ಗಿಲ್ಟ್ ಇಲ್ಲದೆ, ಓಕೆ, ಗಿಲ್ಟ್ ಇಲ್ಲದೆ ಹಾಗೂ ಯಾವುದೇ ಒಂದು ಏನಂತೀವಿ ಮೈಂಡಲ್ಲಿ ಒಂದು ಡಿಸ್ಕಂಫರ್ಟ್ ಇಲ್ಲದೆ ಇನ್ವೆಸ್ಟ್ ಮಾಡ್ತಾರೆ.
ಹ್ಮ್. ಹ್ಮ್.
ಅದೇ ಅವನ ಫ್ರೆಂಡ್ ಏನು ಮಾಡ್ದ, ಇದಕ್ಕೆ ಯಾಕೆ ನಾನು ದುಡ್ಡು ಇನ್ವೆಸ್ಟ್ ಮಾಡಬೇಕು, ಬರೋ ಜನ ಬರಲಿ ಬಿಡಿ, ತಗೊಳ್ಳಿ ಬಿಡಿ ಅನ್ನೋ ಒಂದು ಮೈಂಡ್ಸ್. ಅಂದರೆ ದುಡ್ಡು ಯಾಕೆ ನಾನು ವೇಸ್ಟ್ ಮಾಡಲಿ, ಇದಕ್ಕೆ ಇನ್ವೆಸ್ಟ್ ಮಾಡೋದ್ರಿಂದ ನಂಗೆ ವಾಪಸ್ ಬರುತ್ತಾ, ಹಿಡ್ತಾ ಅಂದರೆ ಅದು ರಿಜೆಕ್ಷನ್ ಫೀಲಿಂಗು.
ಹ್ಮ್. ಹ್ಮ್.
ಆ ದುಡ್ಡಿನ ಹತ್ರ ಯಾವಾಗ ನೀವು ರಿಜೆಕ್ಷನ್ ಫೀಲಿಂಗ್ ತೋರಿಸ್ತೀರೋ ಅದು ಅಲ್ಲಿಗೆ ಸ್ಟಾಪ್ ಆಗುತ್ತೆ.
ಓಕೆ. ಸೊ
ಸೊ ಕೊಡಬೇಕಾದ್ರೆ ಮನಸ್ಫೂರ್ತಿಯಾಗಿ ಇನ್ವೆಸ್ಟ್ ಮಾಡಬೇಕಾದ್ರೆ ಯಾವುದೇ ಗಿಲ್ಟ್ ಇಟ್ಕೋಬಾರ್ದು, ಯಾವುದೇ ಒಂದು ಮೈಂಡಲ್ಲಿ ಬ್ಲಾಕೇಜಸ್ ಇರಬಾರ್ದು.
ಹ್ಮ್.
ಇದು ಹಾಕ್ಬಿಟ್ರೆ ಹೋಗ್ಬಿಡುತ್ತಾ, ಹಾಕ್ಬಿಟ್ರೆ ಹೋಗ್ಬಿಡುತ್ತಾ, ಶೇರ್ ಮಾರ್ಕೆಟಲ್ಲಿ ಆಗೋದೇ ಅದು.
ಹ್ಮ್. ಹ್ಮ್.
ಯಾಕಂದರೆ 50-50 ಮೈಂಡ್ಸೆಟ್ಟಿಂದ ಹಾಕಿದಾಗ ಅಲ್ಲಿ ಲಾಸ್ ಆಗುತ್ತೆ. ಯಾಕಂದರೆ ನಿಮ್ಮ mind ಆ ಎನರ್ಜಿಗೆ ಜಾಯ್ನ್ ಆಗಲ್ಲ, ಕನೆಕ್ಟ್ ಆಗಲ್ಲ, ಆ ಟೈಮಲ್ಲಿ ಡಿಸ್ಕನೆಕ್ಟ್ ಆಗೋಗುತ್ತೆ.
ಹ್ಮ್.
ಆದ್ದರಿಂದ ಆ ಒಂದು ಇಬ್ಬರು ಫ್ರೆಂಡ್ಸಲ್ಲಿ ಒಬ್ಬ ಚೆನ್ನಾಗಿ ಬೆಳೀತಾನೆ, ಒಬ್ಬ ಲಾಸಲ್ಲಿ ಹೋಗ್ತಾನೆ.
ಓಕೆ. ಸೊ ಈಗ ದುಡ್ಡಿನಲ್ಲಿ ಹಿಡಿತ ಮಾಡೋದ್ರಿಂದ ನಮಗೆ ದುಡ್ಡು ಬರಲ್ವಾ?
ದುಡ್ಡಿನಲ್ಲಿ ಹಿಡಿತ ಅನ್ನೋದು ಒಂದು budget maintenance is difference.
Okay.
ಭಯ ಅಂಜಿಕೆಯಿಂದ ಹಿಡಿತ ಮಾಡೋದು ಡಿಫ್ರೆಂಟ್.
ಹ್ಮ್ ಹ್ಮ್.
ಮನಿಗೆ ನೀವು ಯಾವ ಥರ ನಿಮ್ಮ frequency ನ ಕೊಡ್ತಾ ಇದ್ದೀರಾ ಅಂದರೆ, ಖರ್ಚು ಮಾಡಿ ಅಂದರೆ ಯಥೇಚ್ಛವಾಗಿ ನಮಗೇನೆ ಅದರದ್ದೊಂದು ಲೆಕ್ಕ ಪಕ್ಕ ಇಲ್ಲದೆ ಖರ್ಚು ಮಾಡೋದು ಡಿಫ್ರೆಂಟ್. ಆದರೆ ಯಾವಾಗ ನಾವು ಇನ್ವೆಸ್ಟ್ ಮಾಡಬೇಕಾದ್ರೆ, ಖರ್ಚು ಮಾಡಬೇಕಾದ್ರೆ, ನಾನು ಖರ್ಚು ಮಾಡ್ತಾ ಇರೋದು ನನಗೆ ರಿಟರ್ನ್ಸ್ ಬರ್ತಾ ಇದೆ ಅನ್ನೋ mindset, positive mindset, happy mindset, happy thoughts, ಈ ರೀತಿಯಾದಂತಹ ಮೈಂಡ್ಸೆಟ್ಟಲ್ಲಿ ಇನ್ವೆಸ್ಟ್ ಮಾಡಿದಾಗ ಅಲ್ಲಿಂದ ನಿಮಗೆ ರಿಟರ್ನ್ಸು ಅಷ್ಟೇ ಚೆನ್ನಾಗಿ ಬರುತ್ತೆ. ಯಾಕಂದರೆ ನೀವು ಆ Money Energy ನ 100% ನಂಬಿ ಇನ್ವೆಸ್ಟ್ ಮಾಡ್ತಾ ಇರ್ತೀರ. Money EQ, money IQ ಅಂತ ಬರುತ್ತೆ. Money EQ is emotion quotient. So ಅದ್ರ ಬಗ್ಗೆ ಮಾತಾಡೋಣ.
ಓಕೆ, ಕಾಲರ್ ಇದ್ದಾರೆ, ಮಾತಾಡೋಣ.
ಓಕೆ,
ಹಲೋ, ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ತೆ ಮೇಡಮ್. ರುದ್ರೇಶ್ ಮೇಡಮ್,
ಎಲ್ಲಿಂದ ಕಾಲ್ ಮಾಡ್ತಾ ಇರೋದು?
Shivamogga madam.
Okay, madam ಇದ್ದಾರೆ, ಮಾತನಾಡಿ.
ನಮಸ್ಕಾರ ರುದ್ರೇಶ್ ಅವರೇ, ಹೇಳಿ ಹೇಳಿ ಸರ್.
ನಮಸ್ತೆ ಮೇಡಮ್ ಅವರೇ. ಹಿಂಗೆ ನಾವು ಫ್ರೆಂಡ್ ಲೆವೆಲಲ್ಲಿ ಮೇಡಮ್ ಅವರೇ ಹಿಂಗೆ ಹೆಲ್ಪ್ ಮಾಡಿ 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 ಇದಾಗ್ಬಿಟ್ಟು ಅವ್ರಿಗೆ ಏನು ಮಾಡೋದು, ಈಗ ದುಡ್ಡು ಇಲ್ಲ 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 ಅಂತ ಇದ್ದಾರೆ.
ಹ್ಞೂ
ಕೊಡ್ತೀನಿ ಕೊಡ್ತೀನಿ ಅಂತಾರೆ, ಬಿಸ್ನೆಸ್ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಬಟ್ ಆದ್ರೂ ದುಡ್ಡು ಹೋದಾಗೆಲ್ಲ ಕೊಡ್ತೀನಿ ಕೊಡ್ತೀನಿ ಅಂತ ಹಂಗೆ ಸುಮ್ಮನೆ ವಾಪಸ್ ಬರೋದಾಗೈತೆ. ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ
ಓಕೆ, ಎಷ್ಟು ವರ್ಷದಿಂದ ಈ ಥರ ಆಗ್ತಾ ಇದೆ ಸರ್?
ಮೇಡಮ್. ಹಿಂಗೆ ಈಗ ಹೆಚ್ಚು ಕಮ್ಮಿ ಒಂದು ಇಲ್ಲ, ಇತ್ತೀಚೆಗೆ ಕರೋನಾ ಬಂದಮೇಲೆ ಈ ಥರ ಆಗಿದೆ ಅಷ್ಟೇ.
ಹ್ಞೂ ಹ್ಞೂ
ಮೊದಲೆಲ್ಲ ಕೊಡ್ತಾ ಇದ್ರು. ಈ ಕರೋನಾ ಬಂದಮೇಲೆ ಬಿಸ್ನೆಸ್ ಆಗಿಲ್ಲ ಏನಿಲ್ಲ, ಕೊಡ್ತೀನಿ ಕೊಡ್ತೀನಿ ಒಂಚೂರು ಅಂಗಡಿ ಮಾಡ್ಕೊಡ್ತೀನಿ ಹಂಗೆ ಹಿಂಗೆ ಅಂತ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದೇ ಏನು ಮಾಡೋದು ಹೆಂಗೆ ಮಾಡೋದು. ಆಮೇಲೆ ನನ್ನ ಕೈಲಿ ಅಷ್ಟೇ ದುಡ್ಡು ನಿಲ್ತಾ ಇಲ್ಲ, ಮನ್ಸೊಂಥರ ಚಂಚಲವಾಗಿರುತ್ತೆ.
ಹ್ಞೂ
ಏನಾರ ಮಾಡೋಣ ಅಂತ ಹೋದರೆ ಏನೂ ಆಗ್ತಾ ಇಲ್ಲ.
ಓಕೆ, ನಿಮ್ಮ ಹತ್ರ ಚೆಕ್ ಇದೆಯಾ sir? Active bank account cheque?
ಹಾಂ, ಚೆಕ್ ಇದೆ ಮೇಡಮ್.
ಓಕೆ, ಆ ಚೆಕ್ಕಲ್ಲಿ ಏನು ಮಾಡಿ, ನಿಮ್ಮ ಹೆಸರು ಬರೀರಿ.
ಹಾಂ
ಓಕೆ, ನಿಮ್ಮದು ಒಂದು ಚೆಕ್ಕ ಮೇಲೆ ಸೆಲ್ಫ್ ಬರಿತೀವಲ್ಲ, ಆ ರೀತಿ ಸೆಲ್ಫನ್ನು ಬರೀರಿ.
ಹಾಂ ಹಾಂ ಹಾಂ
ಹಾಗೂ ಅಮೌಂಟಲ್ಲಿ ಅವ್ರು ನಿಮ್ಗೆ ಎಷ್ಟು ಅಮೌಂಟ್ ಕೊಡಬೇಕೋ ಅಷ್ಟು ಅಮೌಂಟನ್ನು ಬರೀರಿ.
ಹಾಂ, ಸರಿ ಮೇಡಮ್ ಅವರೇ.
ಓಕೆ, ಹಿಂದ್ಗಡೆ ಆ ಒಂದು ಈ ಚೆಕ್ಕನ್ನು ಡೆಪಾಸಿಟ್ ಮಾಡೋಕ್ಕಲ್ಲ, ನೀವು ಪ್ರೇ ಮಾಡೋಕ್ಕೆ, ಅದಕ್ಕೆ Energy ಕೊಡೋಕ್ಕೆ.
ಹ್ಞೂ
ಓಕೆ, ಹಿಂದ್ಗಡೆ ಆ ಚೆಕ್ ಹಿಂದ್ಗಡೆ ಇಂಥವ್ರು, ನೀವು ಯಾರಿಗೆ ದುಡ್ಡು ಕೊಟ್ಟಿದ್ದೀರಲ್ಲ ಅಂಥವ್ರು ಇಂಥ ಡೇಟಲ್ಲಿ ಪರ್ಟಿಕ್ಯುಲರಾಗಿ ಬರಿಬೇಕು ಅದನ್ನು.
ಹಾಂ ಹ್ಞೂ ಹ್ಞೂ
ಇಂಥ ಡೇಟಲ್ಲಿ ಅಂದರೆ ಇಮಿಡಿಯೇಟಾಗಿ ನಾಳೆ ನಾಳೆ ಡೇಟ್ ಹಾಕಕ್ಕೆ ಹೋಗಬೇಡಿ.
ಸರಿ.
ನಿಮ್ಮ ಒಂದು ಅಮೌಂಟು ನಿಮಗೆ ಗೊತ್ತಿರುತ್ತೆ ಎಷ್ಟು ದಿನದಲ್ಲಿ ಅವ್ರು ಮ್ಯಾನೇಜ್ ಮಾಡ್ಬೋದು ಅಂತ ಹೇಳಿ.
ಹಾಂ
2 months, 3 months, maybe lakhs ಟುಗೆದರಲ್ಲಿದ್ದರೆ, ಸಾವಿರಗಳಲ್ಲಿದ್ದರೆ 21 ಡೇಸು ಅಥವಾ 48 ಡೇಸು, 90 ಡೇಸು ಆ ಥರ ಅಲ್ಲಿ ಬರೆದ್ಬಿಟ್ಟು ಇಂಥವರಿಂದ ನನಗೆ ಇಷ್ಟು ದುಡ್ಡು ಇಂಥ ಡೇಟ್ಗೆ ಬಂದಿದೆ ಅಂತ ಕ್ಲೀನಾಗಿ ಬರೆದು,
ಹ್ಞೂ ಸರಿ ಮೇಡಮ್. ಹ್ಞೂ ಸರಿ. ಹ್ಞೂ ಹ್ಞೂ
ದುಡ್ಡಿನ ಶಕ್ತಿ ನಿನಗೆ ಧನ್ಯವಾದಗಳು ಅಂತ ಬರಿಬೇಕು. ಅದನ್ನು ಬರೆದು ಒಂದು ನೀವು ಪೂಜೆ ಮಾಡೋ ರೂಮಲ್ಲಾದರೂ ಇಡ್ಬೋದು.
ಸರಿ ಮೇಡಮ್. ಹ್ಞೂ
ಅದಕ್ಕೆ ನೀವು ಡೈಲಿ ಅದನ್ನು ನೋಡಬೇಕು.
ಸರಿ.
ಈ ದುಡ್ಡು ನನಗೆ ಬಂದಿದೆ, ನನ್ನ ಅಕೌಂಟ್ಗೆ ಡೆಪಾಸಿಟ್ ಆಗಿದೆ ಅಂತ ಬರಬೇಕು. ಮತ್ತೆ ಆ ಥರ ಹೇಳಿದ್ಮೇಲೆ ಇವ್ನು ನಿಜವಾಗ್ಲೂ ಕೊಡ್ತಾನ ಅನ್ನೋ ಮೈಂಡ್ಸೆಟ್ ಬರಬಾರ್ದು.
ಹ್ಞೂ
ನೀವು ಯಾವಾಗ ಇದನ್ನು ಹೇಳಿ ನಿಜವಾಗ್ಲೂ ಕೊಡ್ತಾನ ಅನ್ನೋ ಮೈಂಡ್ಸೆಟ್ ಬಂದರೆ ಆ Energy ಪಾಸ್ ಆಗಲ್ಲ ಸರ್.
ಹ್ಞೂ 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 ಸರಿ ಸರಿ.
ಓಕೆ, ಈ ಥರ ನೀವು 21 ಡೇಸ್ ಮಾಡಿ ಆದಷ್ಟು ಬೇಗ ನಿಮಗೆ ಆ ದುಡ್ಡು ರಿಟರ್ನ್ ಬರುತ್ತೆ.
ಹ್ಞೂ ಹಾಂ
ಬಟ್ ನೀವು ಬರೀಬೇಕಾದ್ರೆ ಕ್ಲಾರಿಟಿ ಇರಲಿ, ಯಾರಿಂದ ಎಷ್ಟು ದುಡ್ಡು, ಯಾವ ಡೇಟು.
ಮೇಡಮ್, ಅವ್ರ ಚೆಕ್ಕಲ್ಲಿ ಬರೀಬೇಕು ಅಥವಾ ನಮ್ಮ ಚೆಕ್ಕಲ್ಲಿ ಬರೀಬೇಕು? ಅವ್ರ ಚೆಕ್ ಇಸ್ಕೊಂಬಂದಿದ್ದೀನಿ ನಾನು ನಿನ್ನೆ.
ನಿಮ್ಮ ಚೆಕ್ಕು ಬೇಡ, ನಿಮ್ಮ ಚೆಕ್ಕಲ್ಲೇ ಬರೀರಿ.
ನಮ್ಮ ಚೆಕ್ಕಲ್ಲ. ಹ್ಞೂ ಹ್ಞೂ
ಯಾಕಂದರೆ ಅವ್ರ ಚೆಕ್ಕು ಅಲ್ಲಿ ಬರೆದ್ಬಿಟ್ರೆ ನೀವು ಅದನ್ನು ಡೆಪಾಸಿಟ್ ಮಾಡೋಕ್ಕಾಗಲ್ಲ,
ಸರಿ ಸರಿ ಮೇಡಮ್.
ನೀವು ಅದು ಸೇಫ್ಟಿಗೋಸ್ಕರ ಇಟ್ಕೊಂಡಿರ್ತೀರ. ಸೊ ನಿಮ್ಮ ಚೆಕ್ಕಲ್ಲಿ ಬರೆಯೋದ್ರಿಂದ ಒಂದು ಲೀಫ್ ನಿಮ್ಮದು ವೇಸ್ಟ್ ಆಗ್ಬೋದು, ಬಟ್ ಬರೋ ದುಡ್ಡು ನಿಮಗೆ ಖಂಡಿತ ಬರುತ್ತೆ.
ಹ್ಞೂ ಹ್ಞೂ ಸರಿ ಸರಿ ಮೇಡಮ್.
ಓಕೆನಾ? ಬಟ್ ನೀವು ಅದನ್ನು ಡೈಲಿ ಓದಬೇಕು, ಬಂದಿದೆ ನನಗೆ ದುಡ್ಡು ಬಂದಿದೆ ಅಂತ ನೀವು ಅದಕ್ಕೆ Energy ಪಾಸ್ ಮಾಡಬೇಕು. ಓಕೆನಾ?
ಹಾಂ, ವಾಯ್ಸ್ ಕೇಳಿಸ್ತಾ ಇಲ್ಲ ಮೇಡಮ್ ಅವರೇ, ವಾಯ್ಸ್ ಕೇಳಿಸ್ತಾ ಇಲ್ಲ.
ಓಕೆ ಸರ್. ಅದೇ ಅದಕ್ಕೆ ಡೈಲಿ ನೀವು ಆ ಒಂದು ಚೆಕ್ಕನ್ನು ನೋಡ್ತಾ ದುಡ್ಡು ಬಂದಿದೆ ಅಂತ ಹೇಳಿ ಫೀಲ್ ಮಾಡ್ತಾ ಅದಕ್ಕೆ Energy ಪಾಸ್ ಮಾಡಬೇಕು.
ಹ್ಞೂ ಸರಿ ಮೇಡಮ್, ಮಾಡ್ತೀನಿ. ಅಲ್ಲ, ಹಿಂದೆಗಡೆ ಬರಿಬೇಕಾ? ಏನಂತ ಬರೀಬೇಕು ಮೇಡಮ್?
ಹಿಂದ್ಗಡೆ ನೀವು ಯಾರಿಗೆ ದುಡ್ಡು ಕೊಟ್ಟಿದ್ದೀರಾ ಅವ್ರ ಹೆಸರು, ಇಂಥ ಡೇಟಲ್ಲಿ ಬಂದಿದೆ ಅಂದರೆ ಈಗಿಂದ 3 ತಿಂಗಳಂತ ತಗೊಳ್ಳಿ.
ಹ್ಞೂ ಹಾಂ
Okay, October, November, December, December 25 ಒಳಗಡೆ ಈ ದುಡ್ಡು, ಇಷ್ಟು ದುಡ್ಡು ನನ್ನ ಅಕೌಂಟ್ಗೆ ಇಂಥವ್ರ ಕಡೆಯಿಂದ ಡೆಪಾಸಿಟ್ ಆಗಿದೆ, ದುಡ್ಡಿನ ಶಕ್ತಿ ನಿನಗೆ ಧನ್ಯವಾದಗಳು.
ಹ್ಞೂ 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 Okay madam, okay okay.
ಓಕೆನಾ? ಈ ಥರ ಮಾಡಿ sir.
ಹ್ಞೂ ಸರಿ ಮೇಡಮ್.
Thank you so much.
ಇಲ್ಲ ಅಲ್ಲ, ಮಾಡ್ಬೇಕಾ ಸಂಜೆ ನೋಡ್ಬೇಕು ಅದು?
ಹಾಂ, ಹೇಳಿ ಹೇಳಿ, ಏನು ಹೇಳಿ?
ಈಗ ನನಗೆ ಒಂದೇ ಡೇ ಮನೇಲಿ ಇರ್ತೀನಿ, ಒಂದು ಡೇ ಮನೇಲಿ ಇರಲ್ಲ, ಒಂದಿನ ಡೇ ಮಾಡ್ತೀನಿ.
ಹಾಂ, ನೀವು ಯಾವಾಗ ಯಾವಾಗ ಮನೇಲಿ ಇರ್ತೀರೋ ಆವಾಗೆಲ್ಲ ಅದನ್ನು ಮಾಡ್ತಾ ಇರಿ ಸರ್. ಅಂದರೆ per day at least 2 times ಆದರೂ ಅದಕ್ಕೆ Energy ಪಾಸ್ ಮಾಡಿ.
Okay madam, okay okay okay.
ಓಕೆನಾ? Okay sir, thank you so much sir.
ಧನ್ಯವಾದಗಳು ಕಾಲ್ ಮಾಡಿದ್ದಕ್ಕೆ. ಇನ್ನು ಮೇಡಮ್, ದುಡ್ಡಿನ ಬಗ್ಗೆ ಯಾವ ರೀತಿ ಆಲೋಚನೆ ಇರಬೇಕು?
ದುಡ್ಡಿನ ಬಗ್ಗೆ ಸೊ ನಾವು ಹೇಳ್ತಾ ಇದ್ದಂಗೆ ಎಮೋಷನ್ ಕ್ವಶನ್ ಮತ್ತು ಇನ್ಫಾರ್ಮೇಷನ್ ಕ್ವಶನ್ ಅಂತ ಇರುತ್ತೆ.
ಹ್ಮ್
ಎಮೋಷನ್ ಕ್ವಶನ್ಸ್ ಬಂದಾಗ ನಾವು ದುಡ್ಡಿನ ಜೊತೆ ನಮ್ಮ ಮನಸ್ಥಿತಿ ಹೇಗಿದೆ, ನಮ್ಮ Energy ಅದ್ರ ಜೊತೆ ಯಾವ ರೀತಿ ಕನೆಕ್ಷನ್ ಇದೆ ಅಂತ ಹೇಳಿ ನೋಡಬೇಕಾಗತ್ತೆ.
ಹ್ಮ್ ಹ್ಮ್
ಯಾರೇ ಒಬ್ಬರು ಇನ್ವೆಸ್ಟ್ ಮಾಡಬೇಕಾದ್ರೆ ಅವ್ರು ಇನ್ವೆಸ್ಟ್ ಮಾಡ್ತಾ ಇರೋ ಫೀಲ್ಡಲ್ಲಿ ಎಲ್ಲ ನಾಲೆಜನ್ನು ತೊಗೊಂಡಿರ್ತಾರೆ. ಆದರೆ ಎಮೋಷನ್ ಕ್ವಶನ್ಸ್ ಅಂದರೆ ಇನ್ವೆಸ್ಟ್ ಮಾಡಬೇಕಾದ್ರೆ ಈ ದುಡ್ಡು ನಾನು ಹಾಕ್ತಾ ಇದ್ದೀನಿ, ಇದು ನನಗೆ ರಿಟರ್ನ್ಸ್ ಎಷ್ಟು ಬರುತ್ತೆ ಅನ್ನೋ ಇನ್ಫಾರ್ಮೇಷನ್ನು, ಅದ್ರ ಜೊತೆಗೆ ಈ ದುಡ್ಡು ಬಂದಮೇಲೆ ನಾನು ಇಂಥದಕ್ಕೆ ಉಪಯೋಗಿಸ್ತೀನಿ, ಅದಕ್ಕೊಂದು ವ್ಯಾಲ್ಯೂಯಬಲ್ ಇನ್ಫಾರ್ಮೇಷನ್ ಇರಬೇಕು.
ಹ್ಮ್
ಅದಿಲ್ಲದೆ ದುಡ್ಡು ಹಾಕ್ತಾ ಇದ್ದೀನಿ ದುಡ್ಡು ಬರುತ್ತೆ, ದುಡ್ಡು ಹಾಕ್ತಾ ಇದ್ದೀನಿ ದುಡ್ಡು ಬರುತ್ತೆ, ಜಸ್ಟ್ ಆ ಒಂದು Money mindset ಅಂತ ಹೇಳ್ತೀವಿ ಅದನ್ನು.
ಹ್ಮ್ ಹ್ಮ್
ಅದಕ್ಕೆ ಯಾವುದೇ ಒಂದು ಎಮೋಷನ್ಸ್ ಇರಲ್ಲ. ಅದ್ರ ಬದಲು ನೀವು ಇನ್ವೆಸ್ಟ್ ಮಾಡ್ತಾ ಇರೋ ಅಮೌಂಟಲ್ಲಿ, ನಿಮ್ಮ ಹತ್ರ ಇರೋ ಅಮೌಂಟಲ್ಲಿ ನಿಮಗೆ ಇನ್ವೆಸ್ಟ್ ಅಂತಲೇ ಇಲ್ಲ, ಈಗ ನಿಮಗೆ ಸ್ಯಾಲ್ರಿ ಬರುತ್ತೆ, ಸ್ಯಾಲ್ರಿ ಬರೋ ಟೈಮಲ್ಲೂ ಫಸ್ಟೇ mind ಗೆ ಏನು ಬರುತ್ತೆ ಹೇಳಿ?
ಹ್ಮ್
25,000 ಸ್ಯಾಲ್ರಿ ಬರುತ್ತೆ, 5ನೇ ತಾರೀಕು EMI ಹೋಗುತ್ತೆ, 10ನೇ ತಾರೀಕು ಮನೆ ಬಾಡಿಗೆ ಕಟ್ಟಬೇಕು, ಇದೇ mindset ಇರುತ್ತೆ. ಅವಾಗೇನಾಗುತ್ತೆ ಹೇಳಿ? ವ್ಯಯ, it's only out going.
ಹಾಂ, Okay.
ಅದೇ ನೀವು ಯಾವಾಗ ಮನಿ ಸ್ಯಾಲ್ರಿ ಬರುತ್ತೆ ಇಂಥದ್ರಲ್ಲಿ ನನ್ನ ಮನೆಯವ್ರಿಗೆ ಇಂಥದ್ದು ತೆಕ್ಕೊಡ್ತೀನಿ, ಅಥವಾ ನಾನು ಸೆಲ್ಫ್ ಇನ್ವೆಸ್ಟ್ಮೆಂಟ್ ಬುಕ್ಸ್ ತೊಗೊಳ್ಳೋದಾಗಲಿ ಹೊರಗಡೆ ಹೋಗೋದಾಗಲಿ ಇಂಥದಕ್ಕೆ ಇಷ್ಟು ಅಮೌಂಟನ್ನು ಸ್ಪೆಂಡ್ ಮಾಡ್ತೀನಿ ಅನ್ನೋ ಹ್ಯಾಪಿ ಥಾಟ್ಸನ್ನು ನೀವು ಯಾವಾಗ ಇನ್ಕ್ರೀಸ್ ಮಾಡ್ತೀರೋ ಅಂಥ ಟೈಮಲ್ಲಿ ನಿಮಗೆ ಈವನ್ 5,000 ಕೈಯಲ್ಲಿ ಉಳಿದ್ರೂ ನೀವು ಹ್ಯಾಪಿಯಾಗಿರ್ತೀರ. ಆ ಅಮೌಂಟು ಮತ್ತೆ ಮಲ್ಟಿಪ್ಲೈ ಆಗುತ್ತೆ. ಸೊ ಅದಕ್ಕೆಲ್ಲ ಕೆಲವೊಂದು ಅಫರ್ಮೇಷನ್ಸ್ ಇದೆ ನಮ್ಮ ಕ್ಲಾಸಸ್ಸಲ್ಲಿ.
ಹ್ಮ್
Energy Healing ಕ್ಲಾಸಸ್ಸಲ್ಲಿ ಕಳ್ಕೊಂಡಿರೋವಂಥ ದುಡ್ಡನ್ನು ಯಾವ ರೀತಿ ರಿಟರ್ನ್ ಗಳಿಸ್ಬೋದು, ನಾವು ಇನ್ವೆಸ್ಟ್ ಮಾಡಬೇಕಾದ್ರೆ ಮನಿ ಮೈಂಡ್ಸೆಟ್ಟನ್ನು ಯಾವ ರೀತಿ ಎನರ್ಜೈಸ್ ಮಾಡ್ಬೋದು. ಅದು ಓನ್ಲಿ ಒನ್ ಡೇ ಅಲ್ಲ, ನೀವು ಲೈಫ್ ಟೈಮ್ ಅದನ್ನು ಪ್ರಾಕ್ಟೀಸ್ ಮಾಡ್ಬೋದು. ಇವತ್ತು ಕಲಿತು ನಾಳೆ ಬಿಟ್ಬಿಡೋದಲ್ಲ. ಈ energy classes, energy healing class ಇವತ್ತು ಕಲಿತ್ರೆ ಲೈಫ್ ಟೈಮ್ ನೀವು ಅದನ್ನು ಓನ್ಲಿ Money Energy ಅಂತಲೇ ಅಲ್ಲ, ಲೈಫಲ್ಲಿ ಎಲ್ಲದಕ್ಕೂ ಯೂಸ್ ಮಾಡ್ಬೋದು.
ಹ್ಮ್ ಹ್ಮ್
ಸೊ ಆ ರೀತಿ ಮತ್ತು ಬ್ಲಾಕೇಜಸ್ಸು ಸಹ ಇರುತ್ತೆ ದುಡ್ಡಿನ ಬಗ್ಗೆ. ಸೊ ನಾವು ಚೈಲ್ಡ್ಹುಡ್ ಟ್ರಾಮಾಸ್ ಬಗ್ಗೆನೂ ಮಾತಾಡ್ತಾ ಇದ್ವಿ ನಮ್ಮ ಹಿಂದಿನ ಸಂಚಿಕೆಗಳಲ್ಲಿ. ದುಡ್ಡಿನ ಬಗ್ಗೆ ನಮ್ಮ ಮೈಂಡಲ್ಲಿ ನಮ್ಮ ಹಿರಿಯರು, ನಮ್ಮ ಪೇರೆಂಟ್ಸು ಯಾವ ರೀತಿ ಭಯನ ಹುಟ್ಟಿಸಿದ್ದಾರೆ ಅಂತ ನಾವು ಸ್ವಲ್ಪ ಆಲೋಚನೆ ಮಾಡಿಬಿಟ್ರೆ ಅದು ಎಷ್ಟು ಭಯ ಆಗುತ್ತೆ ಅಂದರೆ, ಇಷ್ಟೆಲ್ಲ ಬ್ಲಾಕೇಜಸ್ ಇಟ್ಕೊಂಡಾಗ ಎಲ್ಲಿಂದ ದುಡ್ಡು ಬರುತ್ತೆ? ಆ ರೀತಿ ಅಲ್ಲಿ ಎಲ್ಲಿಂದ ಬ್ಲಾಕೇಜಸ್ ಕ್ರಿಯೇಟ್ ಆಗಿದೆ ಅದನ್ನೂ ಸಹ ತೆಗೆದು, ರೂಟ್ ಕಾಸಿಂದ ತೆಗೆದು ಯಾವ ರೀತಿ ಅಬಂಡನ್ಸಲ್ಲಿ ಸಮೃದ್ಧಿಯಾಗಿ ಜೀವನ ಮಾಡೋದನ್ನು ಹೇಳ್ಕೊಡ್ತೀವಿ ನಮ್ಮ ಕ್ಲಾಸಲ್ಲಿ.
ಓಕೆ. ಸೊ ಇನ್ನು ಕೆಲವೊಬ್ರಿಗೆ ಎಷ್ಟೇ ದುಡ್ಡು ದುಡಿದ್ರೂ ಅದು ಅವ್ರ ಕೈಯಲ್ಲಿ ನಿಲ್ತಾನೆ ಇರಲ್ಲ, ಸುಮ್ಮನೆ ಹೆಂಗೋ ಒಂದು ವ್ಯಯ ಆಗ್ತಾನೆ ಇರುತ್ತೆ. ಇಂಥವ್ರು ಏನು ಮಾಡಬೇಕು ಅಂತ?
ಅವ್ರಿಗೆ ಯಾವಾಗ ಈ ರೀತಿ ವ್ಯಯ ಆಗ್ತಾ ಇದೆ ಅಂದರೆ ಮೇಯ್ನಾಗಿ ಅವರು ಕಾನ್ಷಿಯಸ್ ಆಗಿ ನೋಡಬೇಕಾಗತ್ತೆ.
ಹ್ಮ್
ಎಲ್ಲಿ ವ್ಯಯ ಆಗ್ತಾ ಇದೆ ಅಂತ ಗೊತ್ತಾಗಲಿಲ್ಲ ಅಂದಾಗ ಅವ್ರು ಯಾವುದೇ ಒಂದು ಮೇಂಟೈನ್ ಮಾಡ್ತಾ ಇಲ್ಲ ಅಂತ ಗೊತ್ತಾಗುತ್ತೆ. ಎಲ್ಲಿಂದ ಇನ್ಕಮ್ ಇದೆ, ಎಲ್ಲಿಂದ ಔಟ್ ಗೋಯಿಂಗ್ ಇದೆ, ಎಲ್ಲಿ ನಮ್ಮದು ವೇಸ್ಟ್ ಆಗ್ತಾ ಇದೆ ಅಥವಾ ಏನಕ್ಕೆ ನಾವು ಇನ್ವೆಸ್ಟ್ ಮಾಡ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಅವ್ರಿಗೆ ಇನ್ಫಾರ್ಮೇಷನ್ ಇಲ್ಲ ಅಂದಾಗ ಈ ರೀತಿ ಆಗುತ್ತೆ.
ಹ್ಮ್
ಯಾಕಂದರೆ ಮತ್ತೆ ಇನ್ನೂ ಒಂದು ಕೆಲವೊಂದು ಹೇಳಬೇಕು ಅಂದರೆ ಬಿಸ್ನೆಸ್ ಮಾಡೋರು ಮತ್ತು ಫ್ಯಾಮಿಲಿ ಇದರಲ್ಲಿರೋರು ಎರಡನ್ನೂ ಮಿಕ್ಸ್ ಮಾಡಿಬಿಡ್ತಾರೆ.
ಹ್ಮ್ ಹ್ಮ್
ಯಾವುದೇ ಒಂದನ್ನು ಬೈಫರ್ಗೇಷನ್ ಅಂತ ಇಟ್ಕೊಂಡಿರಲ್ಲ. ಇವತ್ತು 10,000 ದುಡ್ಡು ದುಡಿದ್ರು ಅಂದರೆ ಅದನ್ನು ಮತ್ತೆ ಬಿಸ್ನೆಸ್ಗೆ ಇನ್ವೆಸ್ಟ್ ಮಾಡಲೇಬೇಕು.
ಹ್ಮ್ ಹ್ಮ್
ಅದು ಬಿಟ್ಟು ಅದನ್ನು ಬಂದಿದ್ದೆಲ್ಲ ತೊಗೊಬಿಟ್ಟು ಈ ಕಡೆ ಖರ್ಚು ಮಾಡಿಬಿಟ್ಟು ನನ್ನ ಕೈಯಲ್ಲಿ ದುಡ್ಡು ನಿಲ್ತಿಲ್ಲ ಅಂದರೆ ಹೇಗೆ? ಸೊ ಇಲ್ಲಿ ಸಹ ನಾವು ಕಾನ್ಷಿಯಸ್ ಎಫರ್ಟ್ಸನ್ನು ಹಾಕಬೇಕು, ಬೈಫರ್ಗೇಟ್ ಮಾಡಬೇಕು. ಇಷ್ಟು ದುಡ್ಡು ದುಡ್ದಾಗ ನಾನು ಯಾವುದಕ್ಕೆ ಎಷ್ಟು ಇನ್ವೆಸ್ಟ್ ಮಾಡಬೇಕು, ಮೊದಲೇ ಪ್ಲ್ಯಾನಿಂಗ್ಸನ್ನು ಇಟ್ಕೋಬೇಕು. ಪ್ಲ್ಯಾನಿಂಗ್ಸನ್ನು ಇಟ್ಕೊಂಡು ಯಾವಾಗ ಕೆಲವೊಂದು ಅಫರ್ಮೇಷನ್ಸನ್ನು ಹೇಳ್ಕೊಡ್ತೀವಿ. ನಾನು ಇನ್ವೆಸ್ಟ್ ಮಾಡ್ತಾ ಇರೋಂಥ ದುಡ್ಡು ನನಗೆ 10% ರಿಟರ್ನ್ಸ್ ಬಂದಿದೆ ಅಂತ ಯಾವಾಗ ನಾವು ಅಫರ್ಮ್ ಮಾಡಿ ಇನ್ವೆಸ್ಟ್ ಮಾಡ್ತೀವಿ, ಅದು ರಿಟರ್ನ್ಸ್ ಖಂಡಿತ ಬರುತ್ತೆ.
ಓಕೆ.
ಸೊ ಒಂದು ಲೈವ್ ಎಕ್ಸಾಂಪಲ್ ಹೇಳಬೇಕು ಅಂದರೆ, ಒಬ್ಬರು ಒಂದು ಇಂಟರ್ವ್ಯೂಗೆ ಹೋಗ್ತಾರೆ, ಅಲ್ಲಿ ಚೀಟಿಂಗ್ ಆಗುತ್ತೆ.
ಹ್ಮ್
ಅಂದರೆ ನೀವು ಜಸ್ಟ್ 300 ರುಪೀಸ್ ಕಟ್ಟಿ ನಾವು ನಿಮಗೆ ಜಾಬ್ ಕೊಡಿಸ್ತೀವಿ ಅಂತ ಹೇಳಿ ಹೇಳ್ತಾರೆ. ಬಟ್ ಅಲ್ಲೋದ್ಮೇಲೆ ನೀವು 1000 ರುಪೀಸ್ ಕೊಟ್ಟು 300 ರುಪೀಸಲ್ಲಿ ನಿಮಗೇನು ಸಿಗಲ್ಲ ಅಂತ. ಆಲ್ರೆಡಿ ಅವ್ರ ಹತ್ರ ಜಾಬ್ ಇಲ್ಲ, ಅದರಲ್ಲೂ 1000 ರುಪೀಸ್ ಕೊಡಬೇಕು, ಅದರಲ್ಲೂ ಇವ್ರ ಕಡೆಯಿಂದ ಗ್ಯಾರಂಟಿ ಇಲ್ಲ.
ಹ್ಮ್
ಸೊ ಅವರ ಮೈಂಡ್ಸೆಟ್ಟು, ನಮ್ಮ ಹೀಲರೇ ಅವರು, ಅವರ ಮೈಂಡ್ಸೆಟ್ ಏನಿತ್ತು ಅಂದರೆ, ಆಯಿತು ನಾನು ಪೇ ಮಾಡ್ತಾಯಿದ್ದೀನಿ, ಈ ಅಮೌಂಟು ನನಗೆ 10% ಅಂದರೆ 10% ಇನ್ವೆಸ್ಟ್ ಮಾಡಿರೋ ಥರ 10 ಟೈಮ್ಸ್, ನಾವು 10% ಅಂದರೆ 10 ಟೈಮ್ಸ್, 100 ಟೈಮ್ಸ್, 50 ಟೈಮ್ಸ್ ಆ ಥರ ಹೆಚ್ಚು ಹೆಚ್ಚಿ ಹೇಳ್ತೀವಿ. 10 ಟೈಮ್ಸ್ ರಿಟರ್ನ್ಸ್ ಬಂದಿದೆ ಅಂತ ಹೇಳ್ತೀವಿ. ಅವರು ಬೇರೆ ಥರ ಕ್ಲಾಸಸ್ಸು ಮಾಡ್ತಾಯಿದ್ರು, ನಮ್ಮ Energy ಕ್ಲಾಸಸ್ ಥರ.
ಹ್ಮ್
ಸೊ ಅಲ್ಲಿ 900 ರುಪೀಸ್ ಪೇ ಮಾಡಿ ಬಂದರು. ಇಮಿಡಿಯೇಟಾಗಿ ಕಾಲ್ ಬಂತು, ನೀವು ಕ್ಲಾಸಸ್ ಮಾಡ್ತಿದ್ದೀರ, ನಾವು 3 ಜನ ಇದ್ದೀವಿ, ಪರ್ ಕ್ಲಾಸ್ 3000 ಪೇ ಮಾಡ್ತಾರೆ per candidate, per client.
O
So ಅದು 9000 ರಿಟರ್ನ್ ಬಂತು ಇಮಿಡಿಯೇಟಾಗಿ. ಈ ರೀತಿ Energy Healing ತುಂಬ ವರ್ಕ್ ಆಗುತ್ತೆ. ನಾವು ಅಫರ್ಮ್ ಮಾಡೋದು ಅಷ್ಟೇ ಇಂಪಾರ್ಟೆಂಟ್. ನಾವು ಮನೆಗೆ ಏನು ಅಫರ್ಮ್ ಮಾಡ್ತಾ ಇದ್ದೀವಿ ಅಂತ. ಅವ್ರು ಯಾವಾಗ ಅಲ್ಲಿ ಕಳ್ಕೊಂಡ್ಮೇಲೆ ಹೋಯ್ತು, ಇವತ್ತು 900 ಹೋಯ್ತು ಅಂದರೆ ಇನ್ನೂ ಅಷ್ಟು ದುಡ್ಡು ಕಳ್ಕೊತಿದ್ರು.
ಹ್ಮ್ ಹ್ಮ್
ಅವ್ರೇನು ಮಾಡಿದ್ರು ಹೇಳಿ, ನಾನು ಇನ್ವೆಸ್ಟ್ ಮಾಡ್ತಾಯಿದ್ದೀನಿ, ಇದರಿಂದ ನನಗೆ 10 ಟೈಮ್ಸ್ ಮೋರ್ ರಿಟರ್ನ್ಸ್ ಬಂದಿದೆ ಅಂತ ಅಫರ್ಮ್ ಮಾಡಿದ್ರು.
ಹ್ಮ್
ಈ ರೀತಿ ಮನಿ ಲ್ಯಾಂಗ್ವೇಜು ಕನೆಕ್ಟ್ ಆಗುತ್ತೆ,
ಆ ರೀತಿ ಎಷ್ಟು ಸರಿ ಅಫರ್ಮ್ ಮಾಡ್ಕೋಬೇಕು ಅಂತ? ಇವಾಗ ಇನ್ವೆಸ್ಟ್ ಮಾಡ್ತೀವಿ, ಕೊಡುವಾಗ್ಲೇನೆ ಅಯ್ಯೋ ಇಷ್ಟು ದುಡ್ಡು ಹೋಗ್ತಾ ಇದೆಯಲ್ಲ ಅನ್ನೋ mind ಸೆಟ್ಟನ್ನೇ ಫಸ್ಟ್ ಬರೋದು.
ಮಣ್ಬಿಡುತ್ತೆ, ಖಂಡಿತ ಬರುತ್ತೆ.
ಸೊ ಹಾಗಾಗಿ ಈ ರೀತಿ ಅಫರ್ಮ್ ಮಾಡ್ಕೋಬೇಕು ಅಂತ ಹೇಳಿದ್ರಲ್ಲ, ಎಷ್ಟು ಸರಿ ಯಾವ ರೀತಿ ಅಫರ್ಮ್ ಮಾಡ್ಕೋಬೇಕು?
ಯಾವಾಗ ನಿಮ್ಮ ಮೈಂಡಲ್ಲಿ ಗಿಲ್ಟ್ ಅಂತ ಸ್ಟಾರ್ಟ್ ಆಗುತ್ತೋ, ನಿಮಗೆ ಲೋ ಎಮೋಷನ್ಸ್ ಅಂತ ಸ್ಟಾರ್ಟ್ ಆಗಿಬಿಡುತ್ತೆ. ದುಡ್ಡು ಕಳ್ಕೊಂಡ್ವಿ ಅಂದ ತಕ್ಷಣ ಒಂಥರ ಬೇಜಾರಾಗೋಗುತ್ತೆ, ಶ್ರಿಂಕ್ ಆಗೋಗ್ಬಿಡುತ್ತೆ mind.
ಹ್ಮ್
ಅಂಥ ಟೈಮಲ್ಲಿ ಫಸ್ಟು ಆಗಿದ್ದೆಲ್ಲ ಒಳ್ಳೇದಕ್ಕೆ ಅಂತ ಅಂದ್ಕೊಂಡು, ಓಕೆ ನಾನು ಇದನ್ನು ಇನ್ವೆಸ್ಟ್ ಮಾಡಿದ್ದೀನಿ, ಇದರಿಂದ ನನ್ನ 10 ಟೈಮ್ಸ್ ಅಮೌಂಟ್ ರಿಟರ್ನ್ ಬಂದಿದೆ ಅಂತ ಒಂದು 2-3 ಟೈಮ್ಸ್ ಅಂತ ಹೇಳ್ಕೊಂಡ್ರು. ಅಂದರೆ Energy ಹೀಲರ್ಸ್ ಈ ಥರ ಅವ್ರಿಗೆ Energy ವೈಬ್ರೇಷನ್ ಅಂತ. ನಾರ್ಮಲ್ಲಾಗಿ ಯಾರು Energy Healing ಕಲ್ತಿಲ್ವೋ ಅವ್ರೊಂದು 21 ಟೈಮ್ಸ್ ಹೇಳ್ಕೊಂಡ್ರೆ ಅದು ಖಂಡಿತವಾಗ್ಲೂ ಮ್ಯಾನಿಫೆಸ್ಟ್ ಆಗುತ್ತೆ.
ಹ್ಮ್ ಹ್ಮ್ ಓಕೆ, ಸೊ ಈಗ ಮನಿ ರಿಲೇಟೆಡ್ ಪ್ರಾಬ್ಲಮ್ಸ್ಗೆ ನಮ್ಮ mind ಸೆಟ್ಟೇ ಕಾರಣನಾ ಅಂತ?
ಆ ಥರ ಹೇಳೋಕ್ಕಾಗೋದಿಲ್ಲ, ಯಾಕಂದರೆ ಒಂದೊಂದು ಸಲ ಒಂದೊಂದು ಇದು ಬರುತ್ತೆ. ಓಕೆ, ಸೊ ಆದ್ದರಿಂದ ಮೈಂಡ್ಸೆಟ್ಟೇ ಬಿಟ್ಟು ಬೇರೆ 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 ಕಾರಣಗಳು ಇರುತ್ತೆ, ಅದ್ರ ಬಗ್ಗೆ ಮಾತಾಡೋಣ ಖಂಡಿತ.
ಒಂದು ಕಾಲ್ ಇದೆ, ಮಾತಾಡೋಣ. ಹಲೋ, ಮೊದಲಿಗೆ ಟಿವಿ ವಾಲ್ಯೂಮ್ನ ಮ್ಯೂಟ್ ಮಾಡಿಬಿಟ್ಟು ನಂತರ ಮಾತಾಡಿ.
Okay madam.
Hello,
Okay madam.
ಹಾಂ, ಟಿವಿ ವಾಲ್ಯೂಮ್ ಮ್ಯೂಟ್ ಮಾಡಿಲ್ಲ ಸರ್ ನೀವು, ಕರೆ ಕಟ್ ಆಗುತ್ತೆ ಈ ರೀತಿ ಆದರೆ.
Okay madam.
Mute ಮಾಡಿದ್ರಾ?
ಹಾಂ, ಓಕೆ ಮೇಡಮ್.
ತಮ್ಮ ಹೆಸರೇನು? ಮಾಡಿಲ್ಲ, ಕರೆ ಕಟ್ಟಾಗಿದೆ. ಮತ್ತೊಮ್ಮೆ ಕರೆ ಮಾಡಬೇಕಾದ್ರೆ ಟಿವಿ ವಾಲ್ಯೂಮ್ನ ಸಂಪೂರ್ಣವಾಗಿ ಮ್ಯೂಟ್ ಮಾಡಿ ಮಾತಾಡಿ. ಓಕೆ, ಸೊ ಮೈಂಡ್ಸೆಟ್ಟಿಂದ ಆಗೋ ಪ್ರಾಬ್ಲಮ್ಸ್ ಬಗ್ಗೆ ಹೇಳ್ತಾ ಇದ್ರಿ.
ಹಾಂ, ಮೈಂಡ್ಸೆಟ್ಟೇ ಪ್ರಾಬ್ಲಮ್ ಅಲ್ಲ. ಸೊ ನಾವು ಚೈಲ್ಡ್ಹುಡ್ ಟ್ರಾಮಾಸ್ ಬಗ್ಗೆನೂ ಕೇಳಿದ್ವಿ.
ಹ್ಮ್
ಕೆಲವೊಂದು ಕಾರ್ಮಿಕ್ ಬ್ಲಾಕೇಜಸ್ ಅಂತಲೂ ಇರುತ್ತೆ, ಕೆಲವೊಂದು ರಿಪೀಟೆಡ್ ಸೈಕಲ್ಸ್ ಅಂತ ಬರುತ್ತೆ.
ಹ್ಮ್
ಬಹಳಷ್ಟು ಕಾರಣಗಳು ಈ ಒಂದು ಮನಿ ಬ್ಲಾಕೇಜಸ್ಗೆ, ಫೈನಾನ್ಷಿಯಲ್ ಬ್ಲಾಕೇಜಸ್ಗೆ ಕಾರಣ ಆಗುತ್ತೆ.
ಹ್ಮ್
ಆರ್ಥಿಕ ಸಮಸ್ಯೆಗಳಿಗೆ ಬಹಳಷ್ಟು ಕಾರಣಗಳಿದೆ. ಆದರೆ ಅದೆಲ್ಲದಕ್ಕೂ ನಮ್ಮ ಥಾಟ್ಸಿಂದ, Energy ಹೀಲಿಂಗಿಂದ, ನಮ್ಮ mind ಸೆಟ್ಟಿಂದ ಹೊರಗಡೆ ಬಂದು ಏನನ್ನು ಕಳ್ಕೊಂಡಿದ್ದೀವಿ ಅಥವಾ ಏನು ನಮಗೆ ಲೈಫಲ್ಲಿ ಬೇಕು, ಇದನ್ನೆಲ್ಲ ನಾವು ಪಡ್ಕೊಳ್ಳೋಕ್ಕೆ ಸಹಾಯ ಆಗುತ್ತೆ.
ಹ್ಮ್
ಸೊ ಯಾವುದಕ್ಕೆ ಯಾವ ರೀತಿ ಪ್ರಾಬ್ಲಮ್ ಇದೆ ಅಂತ ಕೆಲವೊಂದು ನಮ್ಮ ಥೆರಪೀಸ್ ಮುಖಾಂತರನೂ ಕಂಡುಹಿಡಿತೀವಿ. ಅಂದರೆ ಸ್ಪಿರಿಚುವಲ್ ಕೌನ್ಸ್ಲಿಂಗಲ್ಲಿ ಅವ್ರ ಬಗ್ಗೆ ಅವ್ರ ಜೊತೆ ಮಾತಾಡಿ ಏನು ಪ್ರಾಬ್ಲಮ್ ಆಗಿದೆ, ಯಾಕಾಗಿದೆ, ಎಲ್ಲಿಂದ ಆಗಿದೆ ಅಂತ ತಿಳ್ಕೊಂಡು Hypnotherapy ಬೇಕಿದ್ದರೆ Hypnotherapy ಮಾಡ್ತೀವಿ, ಅಥವಾ ಮೆಡಿಟೇಷನ್ಸ್ ಮುಖಾಂತರನೇ ಅದನ್ನು ಕ್ಲಿಯರ್ ಮಾಡೋದಾದರೆ ಅದನ್ನು ಮಾಡ್ತೀವಿ. ಅದು ಓನ್ಲಿ ಅವ್ರಿಗೆ ಅಫರ್ಮೇಷನ್ಸಿಂದನೇ ಯೂಸ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಈಗ ನಾವು Energy ಹೀಲರ್ ಬಗ್ಗೆ ಮಾತಾಡಿದ್ವಿ. ಯಾವಾಗ ಅವ್ರಿಗೆ 10 ಟೈಮ್ಸ್ ರಿಟರ್ನ್ಸ್ ಬರ್ತಿದೆ ಅಂದಿದ ತಕ್ಷಣ, ಯಾಕಂದರೆ ಅವ್ರ Energy ಹೀಲರ್, ಅಷ್ಟು Energy ಇರೋರಿಗೆ ಅಫರ್ಮೇಷನ್ಸಿಂದನೇ ವರ್ಕ್ ಆಗೋಗ್ಬಿಡುತ್ತೆ.
ಹ್ಮ್ ಓಕೆ.
ಕೆಲವರಿಗೆ ಓನ್ಲಿ mind ಬ್ಲಾಕೇಜಸ್ ಇದ್ದರೆ ಅದರಿಂದನೇ ಕ್ಲಿಯರ್ ಆಗೋಗುತ್ತೆ.
ಹ್ಮ್
ಆ ರೀತಿ ಬಹಳಷ್ಟು ಟೆಕ್ನಿಕ್ಸ್ ಇದೆ, ಅದನ್ನು ಕಲಿತು ಅದನ್ನು ಪ್ರಾಕ್ಟೀಸ್ ಮಾಡಬೇಕಾಗತ್ತೆ.
ಓಕೆ, ಸೊ ದುಡ್ಡನ್ನ ಅಟ್ರಾಕ್ಟ್ ಮಾಡೋದು ಹೇಗೆ ಅಂತ?
ದುಡ್ಡನ್ನು ಅಟ್ರ್ಯಾಕ್ಟ್ ಮಾಡಬೇಕಾದ್ರೆ ಮೊದಲು ಅದರ ಜೊತೆ ನಮ್ಮ frequency ನ ಮ್ಯಾಚ್ ಮಾಡಬೇಕು.
ಹ್ಮ್
ಎಲ್ಲದಕ್ಕೂ, ಎಲ್ಲ ವಸ್ತುಗಳಿಗೂ ಅದರದ್ದೇ ಆದಂಥ Energy ಇರುತ್ತೆ. ಅದನ್ನು ನಾವು ದುಡ್ಡಲ್ಲಿ ಅಳಿತೀವಿ. ಫಾರ್ ಎಕ್ಸಾಂಪಲ್, ಬೆನ್ಸ್ ಕಾರ್ಗೆ ಇಷ್ಟು ದುಡ್ಡು ಅಂತ ಹೇಳ್ತೀವಿ, ನಾರ್ಮಲ್ ಕಾರ್ಗೆ ಇಷ್ಟು ದುಡ್ಡು ಅಂತ ಹೇಳ್ತೀವಿ. ಅದನ್ನು ನಾವೇನು ಮಾಡ್ತೀವಿ, ಅಳಿಯೋದು ಅಂತ ಹೇಳ್ತೀವಿ. ಅಂದರೆ
ಹ್ಮ್
ಅದನ್ನು ಟೆಸ್ಟ್ ಅದಕ್ಕೆ ನಾವೊಂದು Energy ನ ಕೊಡ್ತೀವಿ. ಅಪ್ಪ ಅದು ಅಷ್ಟು ದೊಡ್ಡದಂತೆ, ಅಷ್ಟು ಜಾಸ್ತಿ ಅಂತೆ ಅಂತ ಹೇಳ್ತೀವಿ. ಮತ್ತು ಕಾರ್ ಇಷ್ಟನಾ ಅಂತ ಹೇಳ್ತೀವಿ.
ಹ್ಮ್
ಅಂದರೆ ನಮ್ಮ mindset ಹೇಗಿದೆ, ನಾವು ಮನೆಗೆ ಯಾವ ರೀತಿ ಹೇಳ್ತಾ ಇದ್ದೀವಿ, ಇಷ್ಟೊಂದು ದುಡ್ಡಾ ಅಂತೀವಿ, ಇಷ್ಟೇನಾ ಅಂತೀವಿ.
ಓಕೆ. ಹ್ಮ್
ಅಲ್ಲಿ ಎಮೋಷನ್ಸ್ ವೈಬ್ರೇಟ್ ಆಗುತ್ತೆ.
ಓಕೆ.
ಸೊ ಯಾವುದೊಂದಕ್ಕೂ ಅದಕ್ಕೆ ಬೆಲೆ ಕೊಡಬೇಕು ನಾವು.
ಹ್ಮ್
ಓಕೆ, ಸೊ ದುಡ್ಡಂತ ಬಂದಾಗ ನಿಮಗೆ ಬಹಳಷ್ಟು ಎನರ್ಜೈಸ್ ಮಾಡಬೇಕು ಅಂತಿದ್ದಾಗ ಬೆಳಗ್ಗೆ ಎದ್ದು ಅಥವಾ ಮಲಗಬೇಕಾದ್ರೆ ನಿಮ್ಮ ಹತ್ರ ಎಷ್ಟು ದುಡ್ಡಿದೆ, it may be 100, it may be 200, it may be 2000, ಈ ರೀತಿ ಒಂದು ನೋಟನ್ನು ಕೈಯಲ್ಲಿಟ್ಕೊಂಡು ಇದಕ್ಕೆ thank you ಮಾಡಬೇಕು.
ಹ್ಮ್ ಹ್ಮ್ ಓಕೆ.
ಯಾಕಂದರೆ ಇದರಿಂದನೇ ನಮ್ಮ ಜೀವನ ನಡೀತಾ ಇರೋದು.
ಹಾಂ.
ಹಾಗೂ ಯಾವುದೇ ಬಿಲ್ಸನ್ನು ಪೇ ಮಾಡಬೇಕಾದ್ರೆ ಗಿಲ್ಟ್ ಇರಬಾರ್ದು.
ಹ್ಮ್
ಯಾವುದೇ ಒಂದು ಗ್ರಾಸರೀಸ್ ಬೈ ಮಾಡಬೇಕಾದ್ರೆ ನೀವೇನೇ ಬೈ ಮಾಡಿದ್ರು ಬಿಲ್ ಕಟ್ಟೋವಾಗ mind ಗೆ ಏನು ಬರುತ್ತೆ ಹೇಳಿ, ಇಷ್ಟೊಂದು ದುಡ್ಡಾಗೋಯ್ತಾ, ಗೊತ್ತೇ ಆಗಲಿಲ್ವಲ್ಲ ಅನ್ನೋ mindset ಬರುತ್ತೆ.
ಹ್ಮ್
ಮತ್ತು ಈವನ್ ಬಹಳಷ್ಟು ಜನ ಈಗ ಪೆಟ್ರೋಲ್ ಜಾಸ್ತಿ, ಬೆಲೆ ಜಾಸ್ತಿ ಆಗಿರೋದ್ರಿಂದ ಇಷ್ಟೊಂದು ಆಗೋಗೈತಲ್ಲಪ್ಪ, ಹೆಂಗಪ್ಪ ಓಡಿಸೋದು, ಎಷ್ಟು ಓಡುತ್ತಪ್ಪ ಅನ್ನೋ ಥರ.
ಹ್ಮ್
ಸೊ ಈ ಥರ ಈ ದುಡ್ಡನ್ನು ಕೈಯಲ್ಲಿಟ್ಕೊಂಡು ಅದಕ್ಕೆ thank you ಹೇಳಬೇಕು.
ಹ್ಮ್
Thank you so much for fulfilling all my requirements. ನನ್ನ ದೈನಂದಿನ ದಿನಗಳ ಎಲ್ಲ ರಿಕ್ವೈರ್ಮೆಂಟ್ಸನ್ನು ಫುಲ್ಫಿಲ್ ಮಾಡಿದ್ದಕ್ಕೆ thank you ಅಂತ ಹೇಳಿ thank ಮಾಡಿದಾಗ ನಿಮಗೆ ಈ ವೈಬ್ರೇಷನ್ನು ಅಟ್ಯಾಚ್ ಆಗುತ್ತೆ. ನಿಮಗಿನ್ನೂ ಬಹಳಷ್ಟು ದುಡ್ಡು ರಿಟರ್ನ್ಸಲ್ಲಿ ಬರುತ್ತೆ. ನಾನೇನೇ ಇನ್ವೆಸ್ಟ್ ಮಾಡಿದ್ರೂ ನನಗೆ 10 ಟೈಮ್ಸ್ ಮೋರ್ ಬರ್ತಿದೆ. ಇದನ್ನೆಲ್ಲ ರಿಪೀಟೆಡ್ಲಿ ಹೇಳ್ತಾ ಹೋಗಬೇಕು.
Okay.
Thank you so much ನನ್ನ ಜೊತೆ ಇರೋದಕ್ಕೆ, ಮೇಯ್ನಾಗಿ ನನ್ನ ಲೈಫಲ್ಲಿ ನನ್ನ ನೋಡ್ಕೋತಾ ನನ್ನ ಜೊತೆ ಇರೋದಕ್ಕೆ thank you so much. ಅದು 1 ರೂಪಾಯಿ ಆಗಿರಲಿ, 100 ರೂಪಾಯಿ ಆಗಲಿ, ಅದು ನಿಮ್ಮ ರಿಕ್ವೈರ್ಮೆಂಟ್ಸನ್ನು ಖಂಡಿತ ಫುಲ್ಫಿಲ್ ಮಾಡ್ತಾ ಇರುತ್ತೆ.
ಓಕೆ, ನೈಟ್ ಟೈಮಲ್ಲಿ ಹೀಗೆ ಮಾಡಬೇಕು.
ನೀವು ಎನಿ ಟೈಮ್ ಫ್ರೀ ಇದ್ದರೂ ಮಾಡ್ಬೋದು. ನೀವು ಯಾವಾಗ ಫ್ರೀ ಇದ್ದರೂ ಅದನ್ನ ಇಟ್ಕೊಂಡು thank you ಹೇಳ್ಬೋದು.
ಓಕೆ, ಧನ್ಯವಾದಗಳು ಮೇಡಮ್. ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ದುಡ್ಡಿನ ಬಗ್ಗೆ, ಮೇನ್ ವಿಷಯ ದುಡ್ಡು ಅನ್ನೋದು ಪ್ರತಿಯೊಬ್ಬರು ಲೈಫಲ್ಲೂ ಇದೊಂದು ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತೆ ಅಂತಲೇ ಹೇಳ್ಬೋದು. ಇಷ್ಟೊತ್ತು ಇದ್ರ ಕುರಿತು ವಿಶೇಷ ಮಾಹಿತಿಗಳನ್ನು ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
Thank you so much. ಶುಭ ದಿನ.
ತಿಳಿದ್ರಲ್ಲ ವೀಕ್ಷಕರೇ, ಆರ್ಥಿಕ ವಿಚಾರವಾಗಿ ಪಾಸಿಟಿವ್ mindset ಡೆವಲಪ್ ಮಾಡ್ಕೊಳ್ಳೋದು ಹೇಗೆ ಅಂತ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ನೋಡ್ತಾ ಇರಿ Yashtel TV, ಸದಾ ನಿಮ್ಮೊಂದಿಗೆ.